Good morning, welcome back to my YouTube channel. ನಾನು 5 ಗಂಟೆ 58 ನಿಮಿಷದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮುಖ ತೊಳ್ಕೊಬಂದು ಕ್ರೀಮ್ ಹಾಕೊಂಡೆ. ಸದ್ಯಕ್ಕೆ ನನ್ನ ಮುಖದ ಪರಿಸ್ಥಿತಿ ನೋಡಿ, ಝೂಮ್ ಮಾಡ್ತೀನಿ. ಎಲ್ಲ ಸುಟ್ಟೋದಂಗೆ ಆಗ್ಬಿಟ್ಟಿದೆ, ಒಳಗಡೆ ಎಲ್ಲ ಸುಟ್ಟೋಗಿದೆ ಅಂತ ಹೇಳಿದ್ರು ಡಾಕ್ಟ್ರು. ಸೊ ಈ ಥರ ಇದೆ. ಆಫ್ಟರ್ ಒನ್ ಮಂತ್ ಹೇಗಾಗುತ್ತೆ ನೋಡೋಣ ರಿಸಲ್ಟು. ಅಮ್ಮ ಪಾಪ 4 ಗಂಟೆ ರಾತ್ರಿಗೆ ಹೇಳ್ತು, ಕೇಳೋಣ ಬನ್ನಿ. ಗಂಟೆಗೆದ್ದೆ? 4 ಗಂಟೆಗೆ ಎದ್ದು ನಮ್ಮಮ್ಮ ನನಗೋಸ್ಕರ my favourite ಉಪ್ಪಿಟ್ಟು ಮಾಡಿದೆ, ಅವರೆಕಾಳು ಉಪ್ಪಿಟ್ಟು ಮಾಡಿ ಅಡುಗೆ ಮನೆಯೆಲ್ಲ ಒರೆಸಿ ತೊಳೆದು ಫೈನಲ್ ಆಗಿ ಪಾತ್ರೆ ಜೋಡಿಸ್ತಾ ಇದ್ದೆ. ನನಗೆ ಮುಖ ತೊಳ್ಕೊಬಂದಲ್ಲ, ನಮ್ಮಮ್ಮಂಗೆ ಡೌಟು, ಯಾಕೆ ಇಷ್ಟು ಬೇಗ ಎದ್ಬಿಟ್ಟವಳೆ ಅಂತ. ಬೇಗ ಎದ್ರು ಕೇಳ್ತದೆ. ಟೀ ಬಿಸಿ ಮಾಡ್ಕೊಬಂದು ಕೊಟ್ಟದೆ, ಟೀ ಕುಡಿತಾ ಇದ್ದೀನಿ. ನಮ್ಮ ಅಪ್ಪಾಜಿ ಎಲ್ಲೋ ಬೈಕ್ ತೊಗೊಂಡೋಯ್ತು. ಕೃತಜ್ಞ ಇನ್ನೂ ಎದ್ದಿಲ್ಲ. ಬನ್ನಿ, ಈಗ ಸದ್ಯಕ್ಕೆ ಟೀ ಕುಡ್ಕೊಬಿಡೋಣ, ಆಮೇಲೆ ರೆಡಿಯಾಗಿ ಹೊರಡಬೇಕು. ಏನೇನೋ ಸಮಸ್ಯೆಗಳಾಯಿತು, ಆಮೇಲೆ ಹೇಳ್ತೀನಿ ಏನು ಅಂತ. 6:45 ಆಯಿತು, ನಾನು ರೆಡಿ ಆದೆ. ಬಟ್ ನನ್ನ ರೂಮ್ ನೋಡೋಕ್ಕಾಗ್ತಿಲ್ಲ, ಫುಲ್ ಮೆಸ್ಸಪ್ ಆಗಿತ್ತು. ಎಲ್ಲ ಕ್ಲೀನ್ ಮಾಡಿ, ಕಿಟಕಿ ಡೋರು ಇದೆಲ್ಲ ಒರೆಸಿ, ಬೆಡ್ ಬೆಡ್ಶೀಟೆಲ್ಲ ಹಾಸಿ, ಇವಾಗ ಅಮ್ಮ ಅಟ್ಟದ ಮೇಲೆ ಒಂದು ಡ್ರಮ್ ಇತ್ತು, ಅಲ್ಲಿದೆ ನೋಡಿ ಬ್ಲೂ ಕಲರ್. ಅದು ಯಾಕೋ ಇದ್ದಕ್ಕಿದ್ದಂಗೆ ಚೆನ್ನಾಗಿದ್ದು ತೂತಾಗ್ಬಿಟ್ಟೈತೆ. ಅಮ್ಮ ಇಲ್ಲಿ ದಿವಾನ್ ಕಾಟ್ ಮೇಲೆ ಅವಲ್ಲ ಇವು, ಅದಕ್ಕೆ ಆ ಖಾಲಿ ಡ್ರಮ್ಮ ತೊಳೆದಿಟ್ಟಿತ್ತು. ಇವಾಗ ಆ ಖಾಲಿ ಡ್ರಮ್ ಒಳಗೆ ಈ ದಟ್ಟಗಳೆಲ್ಲನೂ ಅಟ್ಟದ ಮೇಲೆ ಶಿಫ್ಟ್ ಮಾಡೋಣ ಅಂತ ಹೇಳಿ. ಐಡಿಯಾ ಚೆನ್ನಾಗಿದೆ ಅಲ್ವಾ? 7 ಗಂಟೆ ಕರೆಕ್ಟಾಗಿ ಕೃತು ನೋಡೋಣ, ಹೇಳ್ಸೋಣ. ಕೃತು, ಕೃತು, ಅಮ್ಮ ಬಾಯ್, ಕೆಲ್ಸಕ್ಕೆ ಹೋಯ್ತಾ ಇದ್ದೀನಿ ಬಂಗಾರಿ. Good morning, good morning ಮುದ್ದು, ಬಾಯ್ ಮಾಡಲ್ಲ ಲಬ್ಬು. Good morning. Lalu ಕುಡ್ದು ಹೋಯ್ತಿ ಕಾನ್ವೆಂಟ್ಗೆ? ಬಾಯ್ ಕಣಮ್ಮ. ಬೇಗ ಬೇಗ ಹೋಗೋಣ ಬನ್ನಿ. ಹಾಂ, ಮೂರು ಗೇಟ್ ಹತ್ರನೇ ಬಿಟ್ರು, ಅವ್ರು ಬಸ್ ಸ್ಟಾಪ್ಗೆ ಹೋಗಲ್ವಂತೆ. ನಾನಿವಾಗ ಅಲ್ಲಿಂದ ಬಸ್ ಸ್ಟಾಪಿಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅವ್ರು ಯಾರೋ ದೊಡ್ಡ ಕೊಪ್ಪಳವರು ಫ್ರೆಂಡ್ಸ್, ಎಳ್ನೀರಿಗೆ ಹೋಗಿತ್ತಾರಲ್ಲ ಅವರು. ನಾನು ವೀಡಿಯೋ ಮಾಡ್ಕೊತಾ ಇದ್ನಲ್ಲ, ಅದಕ್ಕೆ ಯಾಕ ನಮ್ಮನ್ನೆಲ್ಲ ಹಾಕ್ಬಿಟ್ಟು ಕನಕ, ಈಗ ಅದೇನೋ ವ್ಲಾಗ್ಸು ವೀಡಿಯೋಸ್ ಅಂತೆಲ್ಲ ಮಾಡ್ತಾರೆ, ಹಿಂದೆ ಬರೋರ್ನ ಅವ್ರು ನೋಡೋಕ್ಕೆ ಇಲ್ಲ, ಹಿಂದೆ ಇರೋರ್ನೆಲ್ಲ ಹಾಕ್ಬಿಡ್ತಾರೆ ಅಂತ ನಂಗೆ ನಗ ಬಂದ್ಬಿಡ್ತು. ಯಾಕಂದರೆ ನಾನು ಹಿಂಗೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಹಿಂದೆ ಇರೋರೆಲ್ಲ ಬಂದೇ ಬರ್ತಾರಲ್ವ, ಅದಕ್ಕೆ ನಿಮ್ನ ಯಾಕಪ್ಪ ಮಾಡೋಣ, ಪಾಪ ಅಚ್ಚುಕಟ್ಟಾಗಿ ಕೂತಿದ್ದೀರಿ ಸುಮ್ಮನೆ, ನಿಮ್ಮನ್ನ ಮಾಡಿಬಿಟ್ಟು ಏನು ಅಂತ ಹಾಕೋಣಂಗೆಲ್ಲ ಮಾಡೋದಿಲ್ಲ ಕತೆ, ಸುಮ್ಮನಿರಿ ಅಂತ ಅಂದೆ.
ಇವಾಗ 7:25. ನನಗೆ 8 ಗಂಟೆ ಬಸ್, 7:30 ಬಸ್ ಸಿಕ್ಬಿಟ್ರೆ ಸಾಕು, ಬೇಗ ಹೋಯ್ತೀನಿ. ಬನ್ನಿ ಇವಾಗ ಬೇಗ ಬೇಗ ಹೋಗೋಣ. ಬಸ್ ಇದೆಯಾ ಬಸ್ ಸ್ಟಾಪಲ್ಲಿ ನೋಡೋಣ. ಬಂದೇ ಬಸ್ ಹೋಗ್ಬಿಡ್ತದೆ ಅಂತ 7:30 ಬಸ್ಸು. ಎಷ್ಟು ಸರ್ಕಸ್ ಮಾಡಿದ್ದೀನಿ ಗೊತ್ತಾ, ಎಷ್ಟು ಸರ್ಕಸ್ ಮಾಡಿದ್ದೀನಿ ಗೊತ್ತಾ? 9:15 ಗಂಟೆ ಬಸ್ ಇಲ್ಲ ಅಂತಿದ್ದಾರೆ. 8:30ದು ಪಿರಿಯಾಪಟ್ಟಣ ಬಸ್ ಇದೆ. TC ಬಂದು ಕಂಡಕ್ಟ್ರ್ ಡ್ರೈವರ್ನ ರಿಕ್ವೆಸ್ಟ್ ಮಾಡ್ಕೊ, ಸ್ಟಾಪ್ ಕೊಡಿ ಅಂತ. ಅದು ಎಕ್ಸ್ಪ್ರೆಸ್ಸು, ಲಿಮಿಟೆಡ್ ಸ್ಟಾಕು. TC ಹತ್ರ ಹೋದರೆ TC ಹಂಗೆ ಅಂತಾರೆ, ಕಂಡಕ್ಟ್ರ್ ಡ್ರೈವರ್ ಹತ್ರ ಹೋದರೆ ನಾನೇ ನಮ್ಮ ಮಾಡೋಣ ಅಂತ ಅವ್ರು ಅಂತಾರೆ. ಆಗ ರತ್ನ ಮೇಡಮ್ ಅದೇ ಟೈಮಿಗೆ ಕಾಲ್ ಮಾಡಿದ್ರು. ಹಂಪಾಪುರ ಬಸ್ ಇತ್ತು. ಹಂಪಾಪುರ ಬಸ್ಸಲ್ಲಿ ಮಲ್ರಾಜಪಟ್ಟಣ ತನಕ ಬಂದು ಮಲ್ರಾಜಪಟ್ಟಣದಲ್ಲಿ ಇಳ್ಕೊ, ಅಲ್ಲಿಂದ ಯಾರಾದರೂ ಗೊತ್ತಿರೋರು ಬೈಕ್ ಬರ್ತಾ ಇರ್ತವೆ, ಬೈಕ್ ಅಡ್ಡೆ ಹಾಕೊಂಬ ಅಂದರು. ಹಾಗೆ ಮಾಡಿದೆ. ಹಂಪಾಪುರ ಬಸ್ ಹತ್ತಿ ಮಲ್ರಾಜಪಟ್ಟಣಕ್ಕೆ ಬಂದೆ. ಅಲ್ಲಿ ಯಾರೋ ಒಂದು ಅಂಕಲ್ ಗೊತ್ತಿದ್ರಂತ, ನನ್ನ ಯೂನಿಫಾರ್ಮ್ ನೋಡ್ಬಿಟ್ಟು ಗೊತ್ತು ಮಾಡ್ಕೊಂಡವ್ರೆ, ನನಗೆ ಗೊತ್ತಿಲ್ಲ ಅವ್ರು ಗಂಗೂರವರು ಅಂತ. ಸೊ ಬಂದು ಬಿಟ್ಕೊಟ್ರು. ಎಲ್ಲಿ ಗಂಟ ಮನೆ ತನಕನೂ ಬಿಟ್ಕೊಟ್ರು. ಬಂದೆ. ನೀರು ಕುಡಿಬೇಕು ಅನ್ಸಾಯ್ತು. ನೀರು ಕುಡಿದು ನನ್ನ ಫ್ರೆಂಡ್ ಪ್ರಿಯಾ ಅವ್ರ ಮನೆ ಅಂಗನವಾಡಿ ಕೀ ಕೊಟ್ಟಿದ್ದೀವಿ, ಅಲ್ಲೋಗಿ ಅಂಗನವಾಡಿ ಕೀ ಇಸ್ಕೊಂಡು ಅಂಗನವಾಡಿಗೆ ಹೋಗೋಣ. ಇವಾಗ ಟೈಮು 8:40 ಫ್ರೆಂಡ್ಸ್, ಇನ್ನೂ ಟೈಮ್ ಆಗಿಲ್ಲ. ಸೀರೆ ಸ್ವಲ್ಪ ಹೆಂಗೆಂಗೋ ಆಗೋಗ್ಬಿಟ್ಟಿತ್ತು. ಉಟ್ಟಾಗಲೇ ಆ್ಯಕ್ಚುಲಿ ಕರೆಕ್ಟಾಗಿ ಉಟ್ಟಿರಲಿಲ್ಲ. ಬಸ್ಸಲ್ಲೆಲ್ಲ ಬಂದಲ್ಲ, ಫುಲ್ ಇದಾಗ್ಬಿಟ್ಟಿತ್ತು. ಮನೆಗೆ ಬಂದು ಸೀರೆನ ಸ್ವಲ್ಪ ನೀಟಾಗಿ ಹಾಕ್ಕೊಂಡೆ. ತಲೆ ಕೂದಲೆಲ್ಲ ಹರ್ಗೋಗೈತೆ. ಹಾಲ್ಗೆ ಹೋಗಿ ತಲೆ ಬಚ್ಕೊಂಡು ಪ್ರಿಯಾ ಅವ್ರ ಮನೆಗೆ ಹೋಗಿ ನನ್ನ ಅಂಗನವಾಡಿ ಕೀ ಇಸ್ಕೊಂಡು ಅಲ್ಲಿಂದ ಅಂಗನವಾಡಿಗೆ ಹೋಗೋಣ ಬನ್ನಿ. ಸೊ ಬನ್ನಿ ಹೋಗೋಣ. ಇಸ್ಕೊಂಡು ಬಂದೆ ಅಂಗನವಾಡಿ ಹತ್ತತ್ರ. ಇನ್ನು 2 ಗಂಟೆ ಮೇಲೆ ಸಿಗ್ತೀನಿ. ಇವತ್ತು 2 ಗಂಟೆಗೆ ನನ್ನ ಡ್ಯೂಟಿ ಲಾಸ್ಟು ಆಫ್ ಡೇ ಇದೆ. 2 ಗಂಟೆ ಮೇಲಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ, ರಾಮನಾಥಪುರ ಹೋಗ್ತಾ ಇದ್ದೀನಿ. ಏನು ಅಂತ ಹೇಳಿ ಅಲ್ಲಿಗೆ ಹೋದ್ಮೇಲೆ ಹೇಳ್ತೀನಿ. ಸೊ ಟೈಮ್ ಬಂದು 2:30 ಆಯಿತು. ಒಂದು 10 ನಿಮಿಷನೇ ವೆಯ್ಟ್ ಮಾಡಿದೆ. ನಾನು ಇವತ್ತು ಮನೆಗೆ ಹೋಗಿಲ್ಲ, ಡೈರೆಕ್ಟ್ ಅಂಗನವಾಡಿಯಿಂದ ಬಸ್ ಸ್ಟಾಪ್ಗೆ ಬಂದೆ. ಡ್ರೆಸ್ಸು ಚೇಂಜ್ ಮಾಡಿಲ್ಲ, ಅಂಗನವಾಡಿ ಸೀರೆಲೇ ಇದ್ದೀನಿ. ಹಾಗಾಗಿ ಬೇಗ ಹೋಗ್ತಾ ಇದ್ದೀನಿ. ಮನೆಗೆಲ್ಲ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರೋದಾಗಿದ್ರೆ ಇನ್ನೂ ಲೇಟ್ ಆಗ್ಬಿಡೋದು. ರಾಮನಾಥ್ಪುರಕ್ಕೆ ಹೋದ್ಮೇಲೆ ಏನೋ ಒಂದು ಸ್ಪೆಷಲ್ ಇದೆ, ಏನು ಅಂತ ಹೇಳಿ ಹೋದ್ಮೇಲೆ ಹೇಳ್ತೀನಿ. ರಾಮನಾಥ್ಪುರದಲ್ಲಿ ನಾನು ಹತ್ತಿದ ಬಸ್ಗೆ ಮಲ್ರಾಜಪಟ್ಟಣದಿಂದ ರತ್ನ ಮೇಡಮ್ ಹತ್ಕೊಂಡ್ರು. ಇವಾಗ ವೆಯ್ಟ್ ಮಾಡ್ತಾ ಇದ್ವಿ ಬರ್ಡೇ ಗರ್ಲ್ಗೋಸ್ಕರ. ಇವತ್ತು ನಮ್ಮ ಟೀಚರ್ಸಲ್ಲಿ ಒಬ್ರದ್ದು ಬರ್ಡೇ, ಶ್ರುತಿ ಅಕ್ಕಂದು. ಸೊ ಅವ್ರು ನಮಗೆ ಪಾರ್ಟಿ ಕೊಡಿಸ್ತಾ ಇದ್ದಾರೆ ಗೈಸ್, ಅದೇ ಸಮಾಚಾರ. ಆ್ಯಂಡ್ ನಾವು ಕೂಡ ಸಿಂಪಲ್ ಆಗಿ ಒಂದು ಕೇಕ್ ಕಟಿಂಗ್ ಮಾಡ್ಸೋಣ ಅಂತ ಅಂದ್ಕೊಂಡು. ಆ್ಯಂಡ್ ಇವಾಗ ಮಣಿ ಅಕ್ಕ ಬಂದು ಜಾಯ್ನ್ ಆಗ್ತಾರೆ, ಆ್ಯಂಡ್ ಸೌಂದರ್ಯ ಬಂದು ಜಾಯ್ನ್ ಆಗ್ತಾಳೆ. ಆ್ಯಂಡ್ ಬರ್ತ್ಡೇ ಗರ್ಲ ನಮ್ಮ ಶ್ರುತಿ ಅಕ್ಕ ಬರ್ತಾರೆ. ಅವ್ರ ಜೊತೆ ಇನ್ಯಾರ್ಯಾರು ಫ್ರೆಂಡ್ಸ್ಗಳು ಆ್ಯಡ್ ಆಗ್ತಾರೆ ನಂಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋಷ್ಟು ಜನ ನಾನು ಹೇಳಿದ್ದೀನಿ. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ ಹೇಳಿ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ, ಎಲ್ಲಿಗೆ ಅಂತ ಗೊತ್ತಿಲ್ಲ. ಇದು ಮನೀಷಿ ಫುಡ್ ಪಾಯಿಂಟ್.
ಬರ್ತ್ಡೇ ಅಕ್ಕ ಇವರೇ ಇದ್ದಾರೆ ನೋಡಿ, ರೆಡ್ ಸೀರೆಯಲ್ಲಿ ಮಿಂಚ್ತಾ ಇದ್ದಾರೆ. ಹಾಯ್ ಹೇಳಕ್ಕ, ನಿಂದೇ ಇವತ್ತು ಸ್ಪೆಷಲ್ ವ್ಲಾಗು. ಫ್ರೆಂಡ್ಸ್, ಮ್ಯಾಚಿಂಗ್ ಅಕ್ಕ ಬಂದಿದ್ದೀರಲ್ಲವ?
Too much.
ಹಾಂ.
Wish you many more happy returns of the day.
ನಾಕ ಸಾರಿ ಕನಕ, ನಾನು ಕೈ ಕೊಟ್ಬಿಟ್ಟು ವಿಶ್ ಮಾಡೋದನ್ನೇ ಮರ್ತ್ಕೊಬಿಟ್ಟಿದ್ದೀನಿ. ಬಂದು 20 ನಿಮಿಷ ಆಯಿತು. ಸಾರಿ ಕನಕ. Wish you happy birthday ಅಕ್ಕ, ಖುಷಿ ಖುಷಿಯಾಗಿರು.
ಅಲ್ಲ ಕಣಕ್ಕ, ಅಟ್ಲೀಸ್ಟ್
ಈ ಥರದ ಒಂದು 50 ವರ್ಷ ಆಚರಿಸ್ಕೊಳ್ಳಿ.
ಇದು ಯಾವತ್ ನೋಡಿದ್ದಲ್ಲ ನಾನು ನೀನು ಕರೆಕ್ಟು ತಗೊಂಡ್ರಲ್ಲ.
ಮಣಿ ಅಕ್ಕಂಗೆ ಫೋನ್ ಮಾಡಿ.
ಇಲ್ಲ, ಮೊನ್ನೆ ದಿನ ಹೋಗ್ದಾಗ ಬಂದಿದ್ದು.
ಚೆನ್ನಾಗೈತೆ.
ಓ ತೇಜು
ಸ್ಕೂಟಿ ಮೇಡಮ್, ಸ್ಕೂಟಿ ಬಂದ.
ಫ್ರೆಂಡ್ಸ್, ಹಾಯ್ ಮಾಡಿ ನಮ್ಮ ಬ್ಲಾಗಲ್ಲಿ ಒಂದು. ಸೊ ನಾವಿಷ್ಟೇ ಜನ ಇವಾಗ ಕೇಕ್ ಕಟ್ಟಿಂಗ್ ಮಾಡ್ಬೇಕು. ಇವಾಗ ಅರ್ಧ ಗಂಟೆ ಆಯಿತು ಬಂದು, ಎಲ್ಲರಿಗೋಸ್ಕರನೂ ವೆಯ್ಟ್ ಮಾಡ್ತಾ ಇದ್ದು. ಸರಿಯಾ, ಮೊನ್ನೆ ವಿಡಿಯೋ ನೋಡ್ದಾ?
ಏನ್ ವಿಡಿಯೋ?
ನಾವು ಹೋರಾಟ ಮಾಡಿದ ವಿಡಿಯೋ.
ಅಕ್ಕ, ನೀ ಇದು ಅದೇ ಅದು ಅದೇ.
ಆ ಸೇಮು.
ನಾನು ಬ್ಲಾಕ್ ಫಾರೆಸ್ಟ್ ಕೇಳಿದೆ ಅಂತುವೇ, ಇದು ಅದು ಪೈನಾಪಲ್ ಅಲ್ಲ ಅನ್ಕೊಂಡು ಇವತ್ತು ತೇಜ ಪೈನಾಪಲ್ ಇಷ್ಟ, ನಾನು ಪೈನಾಪಲ್ ತಂದೆ.
ಇದು ಪೈನಾಪಲ್ ಫ್ಲೇವರೇ ಅದುವೇ.
ಪೈನಾಪಲ್ ಫ್ಲೇವರ್ ಐಸ್ ಕೇಕ್ ಇಷ್ಟ ಅಲ್ವಾ ನಿಂಗೆ? ಅಯ್ಯೋ, ನಾನು ನಿಂಗೆ ಇಷ್ಟ ಅನ್ಕೊಂಡ್ ತಂದಿದ್ದಿಲ್ಲ ಬ್ಲಾಕ್ ಫಾರೆಸ್ಟ್ ಇಲ್ಲ.
ಎರಡು ಸೇಮೇನೆ.
ಅಲ್ಲ
ತಗೋರ ನಾವು ಬಸ್.
ಬಟ್
ಇರ್ಲಿ ಬಿಡು, ಏನಾಗಲ್ಲ. ಇದೆಲ್ಲ ಯಾಕಪ್ಪ?
ಇದು ಬೆಳಿಗ್ಗೆ ಮಾಡಿರೋದಂತೆ ಲವರ್ಸ್ ಡೇಗೆ.
ಅಲ್ಲ, ಅಲ್ಲುವೇ ಹೇಳ್ಬಿಟ್ಲು.
ತಗೊಳ್ಳಿ ಅದನ್ನ.
ಹಂಗ್ ಬೇರೆ ಅನ್ಕೊಬಿಟ್ಟಿರ ಆಂಟಿ.
ಹಂಗ್ ಬೇರೆ ಲವರ್ಸ್ ಡೇ ತಗೋಯ್ತಿದ್ವಿ ಅನ್ಕೊಬಿಟ್ಟಿರ, ನಾವು ಬರ್ತ್ಡೇ ಸೆಲೆಬ್ರೇಟ್ ತಗೋಯ್ತಿರೋದು.
ತಗೋಯ್ತಾರೆ ಅಂತಲ್ಲ.
ಹ್ಯಾಪಿ ಬರ್ತ್ಡೇ ಶ್ರುತಿ ಏನ್ ಬರೀರಿ ಅಂದೆ.
ಅಯ್ಯೋ ಕತೆ ಸೌಂದರ್ಯ ಲೇ ಕಸದೇಲೆ ಲೇ.
ಅದೇ ಚುಚ್ಚೋದು ಐತಿ.
ಇದನ್ನ ಸೈಡ್ ಚುಚ್ಬೇಕು ಯಾವತ್ತೂ ಸುಸ್ಮಿತಂದ್ ಹಾರಂಗೆ.
ಆ
ಸೈಡ್ ಬನ್ನಿ ನೀವು.
ಈ ಕಡೆಗೆ ಬಂದ್ಬಿಟ್ರಪ್ಪ ಎಲ್ಲ.
ಯಾಕೆ ಗೊತ್ತಾ? ಅದು ಈಗ ಬರಲ್ಲ ಬಿಡು.
Match box, match box. Day to you, happy birthday to you, happy birthday to you Shruti ಅಕ್ಕ, ಹ್ಯಾಪಿ ಬರ್ಡೇ ಟು you.
ಒಂದ್ ಸೆಲ್ಫಿ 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 ಹಂಗೆ ಸೆಲ್ಫಿ.
ನಾನು ತಗೋತಾ ಇಲ್ಲ, ಅವ್ರ ಒಬ್ರದೇ ತೆಗಿತಿರೋದು.
ಬಸ್ ಇನ್ನೊಂದು ಬಸ್.
ಯಾವಾಗ ತೆಗಿತಾರೆ?
ವಿಡಿಯೋ ಮಾಡ್ತಿದ್ದೀನಿ.
ನೀನ್ ಲವ್ ಬರಲ್ವಾ? ಹಂಗೆ ಫೋಟೋ ಹೇಳೋಣ.
ಅಕ್ಕನ ಫೋನಲ್ಲಿ ಫೋಟೋ ತೆಗಿಬೇಕು.
ಇರಮ್ಮ ಒಂದ್ ನಿಮಿಷ, ಅವ್ರು ತೆಗಿತೀನಿ ಫೋಟೋ, ಇರು.
ಚೆನ್ನಾಗೈತೆ ಕೇಕು.
ನಿಂತ್ಕೊಳ್ಳಿ ಇಬ್ರು.
ಹಂಗೆ ಬ್ಲೌಸ್ಗೆ ಅದೊಂಚೂರು ಕ್ರೀಮ್ ಒರೆಸ್ಬಿಡು.
ತೇಜು, ಊಟಿಗೆಲ್ಲ ಕೇಕ್ ಆಗದೆ ತಡಿ ಒಂದ್ ನಿಮಿಷ.
ಇದ್ರಲ್ಲಿ ತೆಗಿ, ಇದ್ರಲ್ಲಿ ತೆಗಿ.
ಅಯ್ಯೋ, ಕತೆ
ಇದ್ರಲ್ಲಿ ತೆಗಿ.
ಹಾ, ಸೆಲ್ಫಿ ಚೆನ್ನಾಗಿ ಬರುತ್ತೆ.
ತಿನ್ನುತ್ಲೋಳೆ. ಒಲೆ ನಂಗೆ ಬಸ್ಸಿಗೆ ಟೈಮ್ ಆಯ್ತು.
ಸೆಲ್ಫಿ
ಆ ಕಡೆ ಬೆಳಕು, ವಿಡಿಯೋನೇ ಚೆನ್ನಾಗಿ ಬರ್ತಾ ಇಲ್ಲ.
Selfie selfie. ಎತ್ಬೇಕು ಮೇಲಕ್ಕೆ ಮೇಲೆ.
ಫೋಟೋ ತೆಗೆಸ್ಕೊತಾವ್ರೆ ಫ್ರೆಂಡ್.
ಬಗ್ಸಿ.
ಹಾಂ, ಹಂಗೆ.
ಲೇ, ನಾವ್ ಅಲ್ಲಿ ನೋಡ್ತಿರೋದು ಕಣ.
ಅಷ್ಟ್ರ ಮಟ್ಟಿಗೆ ನಾನೆಲ್ಲ ಪೋಸ್ ಕೊಟ್ಟಿದ್ದೀರೇನೋ ಅಂತ.
ಅಕ್ಕ ಬರಕ್ಕ.
ಬನ್ನಿ ರತ್ನಾಕರ. Please, please come.
ನಾವು ಪೋಸ್ ಕೊಡ್ತಿದೀವಂತೆ.
ಕೇಕಿಂದ ಇದೈತೆ ಅಲ್ಲಿ.
ಸುಮ್ಮನೆ ನಿಂತಿದೀವಿ ನಾವು. ನಾವು ಅಲ್ಲಿ ನಿಂತ್ಕೊಂಡಿದ್ದಲ್ಲೇ ಪೋಸ್ ಕೊಡ್ತಿದ್ದಂಗೆ ಕಾಣ್ತಿದೀವಿ ನೋಡ.
ನಾನು ಹಂಗೆ ಅನ್ಕೊಂಡೇನು.
ಕ್ರೀಮ್ ಕೊಡ್ಲಾ ತೇಜಮ್ಮ? ಓಕೆ.
ಓಕೆ.
ಅಲ್ಲ, ನಾನು
ಫೋಟೋಗ್ರಾಫರ್ ಹೇಳ್ಬೇಕು ಓಕೆ ಅಂತ.
ಸಾಕು, ತಿನ್ಕೋ. ಈಗ ಅಡ್ಡಾಡ
ಸೆಲ್ಫಿ, ಇದ್ರಲ್ಲಿ ಒಂದು ಸೆಲ್ಫಿ ತಡಿ ರತ್ನಕ್ಕ.
ಅಕ್ಕ, ಇಲ್ಲಿ ನೋಡಕ್ಕ, ಮಣಿ ಅಕ್ಕ.
ಈ ಅದ್ರಲ್ಲಿ ಒಂದು ಸೆಲ್ಫಿ ತೆಗಿಬೇಕ ನಾನು. ತಡಿ ಅಕ್ಕ, ತಡಿ.
ಹಾಂ, ತಗೋ ತೇಜು.
ಫ್ರೆಂಡ್ಸ್, ಟೈಮ್ ಬಂದು 2:50 ಆಯಿತು.
ಹೇಳಿಸ್ಕೋಬೇಕು ಫೋನ್.
ಅಲ್ಲಿ ಮನೆಯಲ್ಲಿ ಸ್ವಾಗತ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ. ಹೋಗಬೇಕು, ಸೆಲೆಬ್ರೇಷನ್ ಮುಗಿಸ್ಕೊಂಡು ಹೋಗೋಣ ಅಂತ ಇದು ಮಾಡಿದೆ.
ದಪ್ಪ ಹೋಗ್ಬೇಕು ಕಣ.
ಈಗ ಹೊರಡಬೇಕು ಫ್ರೆಂಡ್ಸ್ ಇವಾಗ ಬೇಗ ಬೇಗ.
ಯವ್ವ, ನನ್ನ ಧ್ರುವಂಚೂರು ತಪ್ಪ ತಗೊಂಡು ತಗೊಳವ.
ಹೇಳೋದು ತೇಜು, ಮತ್ತೆ ಮೆರೂನ್ ಕಲರ್ ಡ್ರೆಸ್ ಐತಲ್ಲ, ಆ ಡ್ರೆಸ್ ಹಾಕಪ್ಪ ತೇಜು.
ನಂಗೆ ಅದೇ ಈಗ ಒಂದು 10 ಕೆಜಿ, ನೀನೊಂದು 10 ಕೆಜಿ.
ಮೆರೂನ್ ಕಲರ್ ಡ್ರೆಸ್ ನಂದು ನಿಂದು ಮ್ಯಾಚಿಂಗ್ ಐತದೆ.
ಯಾವಾಗ?
ಬೆಳಗ್ಗೆ ಸ್ವೆಟರ್ ಬಿಚ್ಚಾಕಿವ.
ಫೋನಲ್ಲಿ ಹೇಳೋದು. ತೇಜು, ಮೆರೂನ್ ಕಲರ್ ಡ್ರೆಸ್ ಹಾಕಪ್ಪ ತೇಜು.
ನಾನು ಅದಕ್ಕೇನೆ ಮೇಡಮ್, ಏನಿದು ಮಿಣ ಮಿಣ ಸೀರೆ ಅಂತ. ಚೆನ್ನಾಗದೆ.
ತಿನ್ಸಿ.
ಒಸಿ ಯಾಕಕ್ಕ, ಅಕ್ಕನ ಬಾಯಿ ಇರೋದೇ ಚಿಕ್ಕ.
ಇದ್ರಲ್ಲಿ ಸೆಲ್ಫಿ, ಇದ್ರಲ್ಲಿ ಸೆಲ್ಫಿ.
ಈ ಕೇಕ್ ಕಾಣಿಸ್ತಿಲ್ಲ.
ಕೇಕ್ ಕಾಣಿಸ್ತಿಲ್ಲ.
ಇಲ್ಲ ಇಲ್ಲ ಕಣೆ.
ಮಣ್ಯಾಕ ಒಂಚೂರು.
ಇದೆಲ್ಲ ರೆಕಾರ್ಡ್ ಆಯ್ತಾ ಅದೇ ನನ್ನ ಯೂಟ್ಯೂಬಲ್ಲಿ ಬರ್ತದೆ. ಹ್ಞೂ.
ಹಾಂ, ಕ್ಲಿಕ್.
ಆಯ್ತಾ, ಹೋಗ್ ತೇಜ, ನಾನು ಲಾಸ್ಟಲ್ಲಿ ಬರ್ತೀನಿ.
ಹಾ, ಬಾ ತೇಜ, ಬಾ.
ತಾಳ, ಅವಳು ಕಳಿಸ್ಬಿಡ್ತೀನಿ ತೇಜನ.
ಕೊಡ್ರಿ, ವಿಡಿಯೋ ಮಾಡ್ತೀನಿ ಹೋಗಿ.
ಹೋಗ್ ತೇಜ, ಯಾರಾದ್ರೇನು.
ಇಷ್ಟೊಂದು ಸ್ವಲ್ಪ ಕೊಡಿ.
ಸೇವ್ ಆಯ್ತಾ ತೇಜ್ ಇದು?
ಹಾ.
ಇದು
ಇಲ್ಲ ಇಲ್ಲ, ಆಗಿಲ್ಲ. ತಡಿ ತಡಿ ತಡಿ, ಸೆಲ್ಫಿನೇ ತೆಗಿ.
ನೋಡಿ.
ಇನ್ನೊಂದು ಇನ್ನೊಂದು ಇನ್ನೊಂದು.
ಹಾ, ತಿನ್ನಿಸ್ತಾರ ತೆಗ್ದ್ಬಿಟ್ಟೆ ನಾನು.
ಹ್ಮ್ ಹ್ಮ್ ಇರ್ಲಿ, ಪರವಾಗಿಲ್ಲ.
ಈಗ ತೆಗೀರಿ ಈಗ.
ರತ್ನ ಮೇಡಮ್ ಹೊಡೆದೇ ಬಿಡ್ತಾರೆ ಮಗಳನ್ನ ಚೆನ್ನಾಗಿ ತೆಗ್ದಿಲ್ಲ ಅಂದ್ರೆ. ಫೋನ್, ನಿಮ್ಮ ಫೋನಲ್ಲಿ ಎಡಿಟ್ ಮಾಡ್ಕೋಬೇಕಪ್ಪ. ಎಡಿಟ್ ಮಾಡದೆ ಫಿಲ್ಟ್ರ್ ಇಲ್ಲದೆ ಹಂಗಂಗೆ ಹಾಕ್ಬಿಟ್ರೆ. ತಗೊಳ್ಳಿ ತೇಜು, ಫೋಟೋ ತೆಗೀರಿ ಅವ್ರದ್ದು ಸೆಲ್ಫ್.
ಸೇವ್ ಮಾಡ್ಕೊಂಡ್ರಾ?
ಹಾಂ, ಸೇವ್ ಆಗೈತೆ.
ಸೆಲ್ಫಿ ಅದ್ರ ಸೆಲ್ಫಿ.
ಇಲ್ಲಿ ಇಲ್ಲಿ ಸೆಲ್ಫಿ.
ಅಷ್ಟ ಐಶ್ವರ್ಯ ಕೊಡ್ತಪ್ಪ.
ಹೋದ್ರಷ್ಟೇ ನನ್ನ ಕತೆ ಇಲ್ಲ.
ಇಲ್ಲಿ ನೋಡಿ.
ತಾಳವ ತಾಳವ, ನಾನು ಅಲ್ಲಿ ನೋಡ್ತಾ ಇದ್ನ.
ಇರಿ ಇರಿ, ಚೆನ್ನಾಗಿಲ್ಲ.
ತಡ್ರಿ ತಡ್ರಿ, ಚೆನ್ನಾಗಿಲ್ವಂತೆ.
ನಾನ್ ಚೆನ್ನಾಗಿದ್ದೀನ ನೋಡು.
ನೀ ಸೂಪರ್ ಆಗಿದಿ ಬಿಡಕ್ಕ.
ಇಲ್ಲಾಂದ್ರೆ ಇನ್ನೊಂದ್ ತಗೊಳ. ಎಲ್ಲ ಒಟ್ಟಿಗೆ ಒಂದ್ಸಲ ಬನ್ನಿ ಸೆಲ್ಫಿ.
ಮತ್ತೆ ನನ್ನ ಬರ್ತಡೇ ಜುಲೈಗೆ, ನೆನ್ಪಿಟ್ಕೊಳ್ಳಿ ಎಲ್ಲ.
ಹಾ.
ನಾನು ಬರ್ತಡೆ ಜೂನ್ಗೆ.
ನಮ್ಮಮ್ಮ ಜೂನ್, ನಮ್ಮಮ್ಮ ಜೂನ್ ಫಸ್ಟ್.
ಹಾ, ಬನ್ನಿ ಬನ್ನಿ, ಎಲ್ಲ ಬನ್ನಿ.
ಹೋಗಿ ಸೆಲ್ಫಿ ತೆಗೀರಿ.
ತಗೊಳಕ್ಕ.
ನಿಮ್ಗೆ ಹೆಂಗ ತಗೋ, ನಾನು ಅವ್ರಿಗೆ ಕೊಡಕ್ ಹೋಗ್ತಿದ್ದೆ ರತ್ನಕ್ಕಗೆ.
ಓ, ನನಗೆ ಫೋನ್ ಬತ್ತಾದೆ ಮನೆಯಿಂದವ.
ಇನ್ನೂ ಅಂಗನವಾಡಿ ಬಿಟ್ಟಿಲ್ಲ.
ಹ್ಞೂ, ನೆಂಟ್ರು ನೆಂಟ್ರು.
ನಿಮ್ಗೆ ವೆಜ್ಜು
ನಾನ್ ಸೇರಿ ಎಲ್ಲ ತಿನ್ನಲ್ಲ.
ತಿನ್ನಿ, ಪರವಾಗಿಲ್ಲ ಅಕ್ಕ.
ವೆಜ್ಜು ಊಟ ಇಲ್ಲ ಅನ್ಸ್ತದೆ ಕಣಕ್ಕ.
ಹಾಂ, Thanks. ಹೇಗೆ?
ಅಕ್ಕ ನೀವೇ
ಇನ್ನೊಂದು ಅರ್ಧ ಗಂಟೆ ಆಯ್ತು ತೊಂದರೆ.
ಏನ್ ಫಿಶ್ ಅದು?
ಅರ್ಧ ಗಂಟೆ ಆಯ್ತು ಅಂತ.
ಫಿಶ್ ಏನು?
ಫಿಶ್ ಇನ್ನೊಂದು ಅರ್ಧ ಗಂಟೆ ಆಗ್ತದೆ.
ಅಲ್ಲ, ಯಾವ ಫಿಶ್ ಅಂತ
ಅರ್ಧ ಗಂಟೆ.
ಕಾಟ್ಲಾ ಫಿಶ್ ಲೋಕಲ್ಲು.
ಕೇಳ್ತಾರೆ. ಲೋಕಲ?
ನಾನೇ ಚಿಕನ್ ಮಟನ್ ತಗ.
ಇಲ್ಲ, ನಿಂಗೆ 5 ಸ್ಟಾರ್
ಫೈವ್ ಸ್ಟಾರ್ ಅಲ್ಲಮ್ಮ, ಇದು ಕೊಡಗು ಕೊಡಗು
ವಿಡಿಯೋ ಮಾಡ್ತಿದ್ದೀರಾ?
ಬೋನ್ಲೆಸ್.
ಹಾಂ,
ವಿಡಿಯೋ ಮಾಡ್ತಿದ್ದೀರಾ?
ಸಿ
ಸಿ ಫಿಶ್ ಅಂತ, ಸಿ ಫಿಶ್ ಖಾಲಿ ಆಗಿದೆ ಮೇಡಮ್.
ಎಸ್,
ಫಿಶ್ ಕೇಳಿದೆ ನಾನು.
ಹಾಂ, ಹೇಳಿ ನಿಮಗೆ ಯಾವುದು biryani?
ಮತ್ತೆ ಏನು biryani ತಗೋತೀರಾ?
Mutton biryani, chicken biryani?
Chicken biryani.
Chicken biryani, chicken biryani 1, 2, 3, 4, lollipop,
Chicken biryani.
ಐದಾ ಐದಾ?
kebab, leg piece.
ಅವ್ರಿಗೇನು?
ಅವ್ರಿಗೆ ಮಟನ್.
ನಂಗೆ ಚಿಕನ್ ಬೇಡ, ನಮ್ಮನೆ ಚಿಕನ್ ತಿಂದು ಬೇಜಾರ್ಬಿಟ್ಟೈತೆ.
ಹಾಂ, ಮಟನ್.
ನಿಮ್ಗೆ ಚಿಕನ್ ಬಿರಿಯಾನಿ, ನಿಮ್ಗೂ ಚಿಕನ್ ಬಿರಿಯಾನಿ,
ಚಿಕನ್. ಹ್ಞೂ.
ಹಾ, ನಾಲ್ಕು ಚಿಕನ್ ಬಿರಿಯಾನಿ, ನಿಮಗೆ ಮಟನಾ?
ನಾಲ್ಕು ಚಿಕನ್.
ಒಂದು ಮಟನ್ ಬಿರಿಯಾನಿ, ಕಬಾಬ್ ಎರಡು ಎರಡು ಪ್ಲೇಟ್ ಕೊಡಿ.
ಹಾಂ, ಒಂದು ಮಟನ್. ಹಾಂ, ಕಬಾಬು, ಲಾಲಿಪಾಪು, ಲೆಗ್ ಪೀಸು ಎರಡು ಎರಡು ಪ್ಲೇಟು. ಭಟ್ರಾ, ಚಿಕನ್ ಬಿರಿಯಾನಿ ಒಂದು, ಮಟನ್ ಬಿರಿಯಾನಿ ಸಾಲ್ಟ್ ಆಗಿರ್ಬೇಕು.
ಇವತ್ತು ಅಕ್ಕನ ದುಡ್ಡೆಲ್ಲ ಗೋವಿಂದ ಮಾಡ್ತಾ ಇದೀವಿ.
ಅದೇ ಸಾಕು.
ಇವಾಗ ವ್ಯಾಲೆಂಟೈನ್ ಬೇರೆ, ಕೇಕ್ ಬೇರೆ ಕಟ್ ಮಾಡ್ಬೋದು.
ಅಕ್ಕ ಬೇಗ ಹೇಳಕ್ಕ.
ಶೇರ್ ಮಾಡ್ಕೊಳ್ಳೋಣ.
ಇಲ್ಲಿ ಸಿಂಗಲ್ ಪರೋಟ ಟೊಮೊಟೊ ಕರಿ ಅಂತ.
ಆ ತರ ಕೂಡ್ಸ್ಬಿಟ್ಟು ಫ್ರೆಂಡ್ ನಂಬರ್ ಹೇಳಿದ್ದು. ಈಗ ಉದಾಹರಣೆಗೆ Ratna R R S M.
ಅದು ಒಂದು
ಅಯ್ಯೋ, ಇಷ್ಟೊಂದು ಟೊಮೊಟೊ
ಅದು ಅಷ್ಟೊಂದು ಕೊಟ್ಟವ್ರೆ.
ನಿನ್ನ ಹೆಸರೇನು?
ಹ್ಞೂ,
Sushmita. R M S M R S square M.
square. ಅಲ್ಲ, ಮೂರ್ ಸ್ಕ್ವೇರ್ ಆಯ್ತದೆ.
ಇಲ್ಲೊಂದು ಗ್ರೂಪ್ ಮಾಡೋಕ್ಕೆ ಗ್ರೂಪ್ದು ಡಿಸ್ಕಷನ್ ನಡೀತಾ ಇದೆ ಫ್ರೆಂಡ್ಸ್. ಗ್ರೂಪ್ ನೇಮ್ ಏನಂತ ಇಡಬೇಕು ಅಂತ. ಅಕ್ಕ ಒಳ್ಳೆ ಐಡಿಯಾ, ಮನೆಗೆ ಎತ್ಕೊಂಡು ಹೋಗ್ಬಿಡು.
ಅಲ್ಲ, ಇಷ್ಟೊಂದು.
ಹ್ಞೂ, ಅದಕ್ಕೆ ಮತ್ತೆ ಟೇಸ್ಟ್ ನೋಡಿ ಹೆಂಗೈತೆ ಅಂತ. ಕೃತಿ ಅಕ್ಕ ನಮಗೋಸ್ಕರ ಚಿಕನ್ ಬಿರಿಯಾನಿ ಕೊಡಿಸ್ತಾ ಇದೆ friends. Chicken biryani and mutton biryani, kebab. ಅವ್ರು ಮಾತ್ರ ವೆಜ್ ತೊಗೊಂಡಿದ್ದಾರೆ ಫ್ರೆಂಡ್ಸ್. ಇಲ್ಲೆಲ್ಲ ಒಬ್ಬೊಬ್ಬರು ಸ್ನ್ಯಾಪ್ ತಗೋತಾವ್ರೆ. ನಾನು ಮುಂಚೆನೇ ಹಾಕೋಬಿಟ್ಟೆ, ಗೊತ್ತಾಗಲಿಲ್ಲ. ಏನಾಗಲ್ಲ ತೆಗಿ. ಸೊ ನೋಡಿ, ಇವತ್ತಿನ ಮಧ್ಯಾಹ್ನದ ಊಟ ಈ ಥರ ಇದೆ. ಬರ್ತಡೇ ಊಟ. ತೇಜು ಸ್ನ್ಯಾಪ್ ತೆಗಿತಾ ಇದ್ದಾಳೆ, ನಾನು ವೀಡಿಯೋ ಮಾಡ್ತಾ ಇದ್ದೀನಿ.
ಮಣಿ ಅಕ್ಕ.
ಮೇಡಮ್ ಮಖ ಮುಚ್ಕೋತಾವ್ರೆ. ಈಗ ಎಲ್ಲ ಬೇಗ ಬೇಗ ಊಟ ಮಾಡ್ಕೊಳ್ಳಿ. ಆನ್ ಮಾಡ್ದೇ ಮಾತಾಡ್ತಾ ಇದ್ದೀನಿ. ಸೊ ನೋಡಿ, ಯಾರು ಖಾಲಿ ಮಾಡಿಲ್ಲ, ನಾನೊಂದು ಸ್ವಲ್ಪ ಖಾಲಿ ಮಾಡಿದೆ, ಇನ್ನೂ ಸ್ವಲ್ಪ ಇದೆ. ಆ್ಯಂಡ್ ನನ್ನ ಫೇವ್ರೆಟ್ ಬಿರಿಯಾನಿ ಆ್ಯಂಡ್ ಕಬಾಬ್ ತಿಂತಾ ಇದ್ದೀನಿ. ನಳ್ಳಿ ಮೂಲೆಯ ತೇಜಿಗೆ ತಿನ್ನಿಸ್ತಾ ಇದ್ದಾರೆ ನೋಡಿ.
ವಿಡಿಯೋದಲ್ಲೆಲ್ಲ ಬರ್ತಿ ಮತ್ತೆ.
ಪರೋಟ ಇವರೆಲ್ಲ ಊಟ ಮಾಡ್ತಾ ಇದ್ದಾರೆ. ಎಲ್ಲರೂ ಬಾಯ್ ಮಾಡಿಬಿಡಿ ಪ್ಲೀಸ್. ಬಾಯ್. ಹಾಂ, ಊಟ ಮಾಡ್ಕೊಂಡು ಬನ್ನಿ, ನಾನು ಹೋಗಿರ್ತೀನಿ. ಆಗತ್ತು ಸ್ವಾಗತ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಪಾಪ 2-3 ಸಲ ಕಾಲ್ ಮಾಡಿದ್ರು, ಇಲ್ಲೂ ಬಿಟ್ಟು ಹೋಗಂಗಿಲ್ಲ, ಅಲ್ಲೂ ಹೋಗಂಗಿಲ್ಲ, ಹಂಗೆ ಆಗ್ಬಿಟ್ಟಿತ್ತು. ಬಟ್ ನಾನು ಅದಕ್ಕೆ ಬೇಗ ಓಡ್ ಬಂದಿದ್ದು ಊಟ ಮಾಡಿಕೊಂಡು. 2:45ರಿಂದ ಮೈಸೂರು ಬಸ್ ಇಲ್ವಂತೆ ಕೇಳಿದೆ, ಇವಾಗ ಬಂತು ಮೈಸೂರು ಬಸ್ಸು 3:40, 3:45ಗೆ. ಬನ್ನಿ ಇವಾಗ ಹತ್ಕೊಂಬಿಡೋಣ. ಬೇಜಾನ್ ಜನ ಇದ್ದಾರೆ ಗೈಸ್ ಸಾಲಿಗ್ರಾಮ ಬಸ್ಗೆ. ನಾನು ಸಾಲಿಗ್ರಾಮಕ್ಕೆ ಬಂದೆ.
ಹಾಲು ಖಾಲಿ ಆಗದಂತೆ ಬಂಗಾರಿ. ಕೃತಜ್ಞ ಅವ್ರ ಚಿಕ್ಕಪ್ಪನ ಜೊತೆ ಬೈಕಲ್ಲಿ ಬಂದರು. ಈ ನಂದಿನಿ ಪಾರ್ಲರ್ಗೆ ಬಂದು ಹಾಲು ತೊಗೊಳಕ್ಕೆ ಅಂತ ಖಾಲಿಯಾಗಿದೆ ಅಂದರು. ಅದಕ್ಕೆ ಸ್ವಾಗತ, ನಾನು ಮೇಲ್ಗಡೆ ಇನ್ನೊಂದು ಹತ್ರ ಹೋಗಿ ತೊಗೊಬರ್ತೀನಿ, ನೀವು ಇಲ್ಲೇ ನಿಂತಿರಿ ಅಂದರು. ಸರಿ ಅಂತ ನಿಂತ್ಕೊಂಡು. ಕೃತಜ್ಞ ಹಾಯ್ ಹೇಳಿ. ಬಿಸಿಲು ಬಂಗಾರ, ಬಿಸಿಲಲ್ಲಿ ಬಂದಿದ್ದಿ, ಬಾ ನೆಳ್ಳಗೆ ಬಾ, ಈ ಕಡೆ ನೆಳ್ಳಗೆ ನಿಚ್ಚಿ, ನೆಳ್ಳಗೆ ನಿಚ್ಚು ಮಗನು ಬರ್ತದೆ. ಅಜ್ಜಿ ಏನು ಅಡುಗೆ ಮಾಡಿತ್ತು ಬಂಗಾರಿ? ಜಾನ್ಕಜ್ಜಿ ಏನು ಅಡುಗೆ ಮಾಡಿತ್ತು? ಉಪ್ಪಿಟ್ಟು. ಈಗ ನೆಂಟರು ಬಂದವರಲ್ಲ, ನೆಂಟ್ರಿಗೆ ಮಾಡ್ತಾಯ್ತಾ ಒಡೆನ? ಈಗ ಮಾಡ ಆಗೈತಾ? ನೀನು ತಿಂದ? ನಿಂಗೆ ಖಾರ ವಡೆನಾ ಸಪ್ಪೆ ವಡೆನಾ? ನಿನಗೆ ಮಾಡಿಲ್ವಾ? ಕೇಳ್ತೀನಿ ತಾಳು, ಯಾಕೆ ಮಾಡಿಲ್ಲ ಕೃತುಂಗೆ ಅಂತವ. ಕೃತು ನೀನು ಇಲ್ಲೇ ಬಿಟ್ಬಿಟ್ಟು ಹೋಯ್ತೀವಿ ನಾವು. ನಿನ್ನ ಅದಕ್ಕೆ ಕರ್ಕೊ ಬಂದಿರೋದು ಸಾಲಿಗ್ರಾಮ ಬಸ್ ಸ್ಟ್ಯಾಂಡಲ್ಲಿ ಬಿಟ್ಬಿಟ್ಟು ಹೋಗೋಕ್ಕೆ. ಕೃತು ಬಾಯ್. ನೀವೇ ಕರ್ಕೊಂಡು ಹೊಂಟೈತೀರಾ? ಚಿನ್ನ ತಾತ ಕರ್ಕೊಂಡು ಹೊಂಟೈತದಂತೆ. ಹೋಗ್ ಚಿನ್ನ.
More than 100 vehicles ಇದೆ. ಅದು ಇದಾಗುತ್ತೆ, ಜಸ್ಟ್ ಮಾತಾಡ್ತಾ ಹೇಳಿ.
ಫ್ರೆಂಡ್ಸ್, ಅದೇ ನೆಂಟರು ಬಂದಿದ್ರಲ್ವ, ಅಮ್ಮ ಪಾಪ ನಾನು ಬರೋಷ್ಟೇ ಲೇಟಾಗಿ ಹೋಗಿತ್ತು. ವಡೆ ಪಾಯಸ ಮಾಡಿತ್ತು. ಅಪ್ಪಾಜಿ ಇಲ್ಲೇ ಎಲ್ಲೋ ಕೆಲಸ ಮಾಡ್ತಿದ್ಯಂತೆ, ಬಟ್ ಎಲ್ಲಿ ಅಂತ ಗೊತ್ತಿಲ್ಲ. ಫೋನ್ ಇಲ್ಲೇ ಬಿಟ್ಬಿಟ್ಟು ಹೋಗೈತೆ. ಹಾಗಾಗಿ ಅಮ್ಮ ಅಪ್ಪಾಜಿನ ಹುಡಿಕೊಂಡೋಯ್ತು. ಅದೇ ಗ್ಯಾಪಲ್ಲಿ ಸರಿ ಬನ್ನಿ ಟೈಮ್ ಆಗಿದೆ ಅಂತ ಊಟಕ್ಕೆ ಹಾಕೊಟ್ಟೆ. ಸೊ ಆಗತ್ತು ಹಾಗೆ ಅವ್ರ ಅಪ್ಪ ಅಮ್ಮ ಇಬ್ಬರು ಬಂದಿದ್ದಾರೆ, ಅವ್ರು 3 ಜನ ಬಂದಿದ್ದಾರೆ. ಸೊ ಊಟ ಎಲ್ಲ ಮುಗೀತು. ನಮ್ಮ ಅಪ್ಪಾಜಿ ಇನ್ನೂ ಬರಲೇ ಇಲ್ಲ ಅಂತೇಳಿ ಸ್ವಾಗತ ಅವರಪ್ಪ ಬೈಕಲ್ಲೇ ಮಾತಾಡಿಸ್ಕೊಬರ್ತೀನಿ ಅಂತ ಹೋದರು. ಇನ್ನು ಕೃತು ಕೇಳಬೇಕಾ, ಕೃತು ಅವ್ರ ಜೊತೆಲೆ ಹಿಂದ್ಗಡೆಲ್ಲೇ ಓಡೋದ್ಲು. ನಾನು ಸ್ವಲ್ಪ ಅಷ್ಟರಲ್ಲಿ ಟೀ ಇಟ್ಬಿಡ್ತೀನಿ, ಒಂದು ಅರ್ಧ ಅರ್ಧ ಲೋಟ ಟೀ ಇಟ್ಕೊಂಡು ಹೋಗಿರಿ ಅಂತ ಹೇಳಿ ಟೀ ಇಡ್ತಾಯಿದ್ದೀನಿ. ಸ್ವಾಗತನೂ ಏನೋ ಫೋನ್ ಕಾಲ್ಸ್, ಅವರ ಆಫೀಸ್ ಕಾಲ್ಸಲ್ಲೆಲ್ಲ ಬ್ಯುಸಿ ಇದ್ದಾರೆ. ನಾನಿವಾಗ ಟೀ ಇಟ್ಬಿಟ್ಟು ಸೊ ಅವ್ರು ಹೊರಟ ಮೇಲೆ ಸ್ವಲ್ಪ ಹೊತ್ತು ಹಾಗೆ ಮಲ್ಕೋಬೇಕು. ಸೊ ನೋಡಿದ್ರಲ್ಲ ಇವತ್ತೆಲ್ಲ ಹೇಗೇಗಿತ್ತು ಅಂತ ಹೇಳಿ, ಫುಲ್ಲು ಬ್ಯುಸಿ ಬ್ಯುಸಿ ಇವತ್ತು. ಸೊ ನಾನಂತೂ ಬಂದ ತಕ್ಷಣದಿಂದ 2 ಲೋಟ ತಣ್ಣೀರು ಕುಡಿದ್ಬಿಟ್ಟೆ. ಯಾಕೋ ಒಂಥರ ಗ್ಯಾಸ್ಟ್ರಿಕ್ ಥರ ಆಗ್ಬಿಟ್ಟೈತೆ. ಅಲ್ಲಿ ಹೋಟ್ಲಲ್ಲಿ ಬಿರಿಯಾನಿನೂ ಜಾಸ್ತಿ ತಿಂದಿಲ್ಲ, ಕಬಾಬ್ 2 ಪೀಸ್ ತಿನ್ನೋಕ್ಕಾಗಿಲ್ಲ. ಪಾಪ ತಿನ್ನು ತಿನ್ನು ಅಂತಿತ್ತು ಅಕ್ಕ, ಬಟ್ ನನಗೆ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಗ್ಯಾಸ್ಟ್ರಿಕ್ ಆಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಊಟ ನನಗೂ ತಿನ್ನು ಅಂದರು, ವಡೆ ಪಾಯಸ ತಿನ್ನವ ಅಂದರು. ಇಲ್ಲ ಬೇಡಿ, ನೀವು ಊಟ ಮಾಡಿ, ನಂಗೆ ಊಟ ಮಾಡೋಂಗಿಲ್ಲ ಅಂದೆ. ನಾನು ನೈಟೇನೆ ಊಟ ಮಾಡೋದು. ಇನ್ನು ಒಂಥರ ಹೊಟ್ಟೆ ಎಲ್ಲ ಗ್ಯಾಸ್ ಗ್ಯಾಸ್ ಹಂಗೆ ಆಗ್ಬಿಟ್ಟೈತೆ. ಜ್ಯೂಸ್ ತಂದಿದ್ರು, ಸ್ಪ್ರೈಟ್ ಜ್ಯೂಸು, ಕೃತುಂಗೆ ಅಂತ ತಂದಿರೋ ಜ್ಯೂಸ ನಾನೇ ಸ್ವಲ್ಪ ಕುಡಿದೆ. ಅದು ಕುಡಿದ್ಮೇಲೆ ಸ್ವಲ್ಪ ತೇಗೆಲ್ಲ ಬಂತು, ಅದೆಲ್ಲ ಬಂದಮೇಲೆ ಸ್ವಲ್ಪ ಸಮಾಧಾನ ಥರ ಆಯಿತು. ಇವಾಗ ಟೀ ನಾನೊಂದು ಅರ್ಧ ಲೋಟ ಟೀ ಕುಡ್ಕೊಬಿಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಟೀ ಕುಡ್ದಿರೋದು, ಕುಡ್ದೇ ಇಲ್ಲ. ಎಲ್ರಿಗೂ ಏಯ್ ನೋಡು ಮತ್ತೆ ಅಲ್ಲಿ ತಾತ ನೋಡ್ತಾ, ತಾತಂಗೆ ಬಾಯ್ ಮಾಡು. ದುರಂಕಾರ ಬಾಯ್ ಮಾಡು. ಬರ್ತೀರಾ ಅಪ್ಪ, ಬರ್ತೀರಾ? ಹಸಿ ತೊಳ್ಕೊಂಡಿಲ್ಲ.
ಯಾವ್ದ್ಯಾವ್ದ ಕೈಲಿ ತಿನ್ನ ಕೇಳು.
ಕೊಡು ಬಂದು ಕೈಗೆಲ್ಲ.
ಕೊಡು ಓಲಿ, ಹೆಂಗಾರ ತಿನ್ಲಿ ಚಿನ್ನಿ. ನಂಗೊಂದು ಕೊಡು ಮಗನ.
ನಂಗೊಂದು ಕೊಡ್ತೀನಿ.
ಚೆನ್ನಾಗಿರ್ತವೆ ಬಂದಾಗೆಲ್ಲ ಇವನೇ ತರೋದು.
ಬಾಕ್ಸ್ ಇಡ್ತೀನಿ, ಚೆನ್ನಾಗದ. ಸಾಂಬಾರ್ ಸೊಪ್ಪು, ಕರಿಬೇವು ಸೊಪ್ಪು ಹಾಕು.
ಸಾಂಬಾರ್ ಸೊಪ್ಪು ನಂಗೊಂದು ಮುದ್ದ.
ಒಂದು ನಾನು ಕೊಟ್ಟಿದ್ದಾರೆ.
ಎಲ್ಲರಿಗೂ ಕೊಡು, ಅಜ್ಜಿ ತಾತಂಗೆ. ನಂಗೆ ಮುದ್ದು ಫಸ್ಟ್, ನಾನು ನಿನ್ನಮ್ಮ ತಾನೆ.
ಕೈ ಇಷ್ಟು ಚೆನ್ನಾಗಿರೋದು ಗೊತ್ತಿಲ್ಲ ತಾತಂಗೆ. ಚೆನ್ನಾಗಿಲ್ಲ ತಾತ.
ಅಜ್ಜಿ ಕೊಡು. ಬೀಳಿಸ್ಬಿಟ್ಟಿಯ, ಬಿಗ್ಯಾಗಿ ಹಿಡ್ಕೋ ಚಿನ್ನು. ಅಪ್ಪರಾವೇ.
ಸಾರ ಅದೇ ಆಯ್ತದ. ಅನ್ನ ಇಲ್ಲ ಅನ್ನಲ್ಲ.
ಆಯ್ತದ್ಕ ತಾಕು ಈಗ ಒಂದು. ಹ್ಞೂ, ಆಯ್ತದ.
ವಡೆ ಬೇಯಿಸು, ತಿನ್ನನ ಬಿಸಿ ಬಿಸಿ.
ವಡೆ ನನ್ನ ಪ್ರಕಾರ ಹೇಳಕ್ಕಲ್ಲ, ನೀನು ಫ್ರಿಡ್ಜ್ಗೆ ಯಾಕೆ ಇಟ್ಟನು ನೋಡ್ಬೇಕಾದ್ರೆ ಅಂಟ್ಕೋತವೆ.
ಈಗಲ್ವೇನೆ ಇಟ್ಟಿದ್ದು? ಏನು?
ಒಳಗೆ ಒಂದು ತೊಗೊಂಡು ಒಳಕಿಟ್ಟೋಗಿ ಮಗನು. ಸ್ನ್ಯಾಕ್ಸ್ಗೆ ಒಂದೊಂದು ತೊಗೊಂಡೋಗಿ, ಸ್ನ್ಯಾಕ್ಸ್ಗೆ ತೊಗೊಂಡೋಗಿ.
ಏನು?
ಇನ್ನೊಂದು ಕೊಡುತ್ತಾ?
ತಗೊಂಡು.
ಕೊಡು ಇನ್ನೊಂದು ಕೊಡು ಬಂಗಾರಿ.
ಸಣ್ಣದು ಕೊಡು.
ನೀನು ತಿನ್ನಕ್ಕಾಗಲ್ಲ.
ಹಾಂ, ಹಣ್ಣಿಲ್ವಾ? ಕೊಡ್ನೆ ತಿನ್ನಿ, ಕೊಡುವಂದ. ಇವಳು ಜಿಪ್ನಿ ಮೊದಲೇ ಕೊಡ್ತಾಳ, ಅದರಲ್ಲೇ ಅರ್ಧ ಕೊಡು.
ಕೊಡು.
ನೀನು ನಾನು ನೀನು ತಗೊಂಡು.
ಕೊಡೋಣ. ಟೈಮ್ ಬಂದು ಇನ್ನೊಂದು 6 ನಿಮಿಷ ಐತೆ 8 ಗಂಟೆಗೆ. ನಾನು ವಡೆ ಬೇಯಿಸ್ತಾ ಇದ್ದೀನಿ. ಅಮ್ಮ ಊಟನೇ ಮಾಡಿರಲಿಲ್ಲ ಮಧ್ಯಾಹ್ನ, ವಾರ ಮಾಡಿ ದೀಪ ಹಚ್ಚೋದೇ 2 ಗಂಟೆ ಆಯಿತು ಅಂತ. ಅವರು ಸ್ವಾಗತ ಎಲ್ಲ ಜೊತೆಲೇ ಊಟ ಮಾಡಿ ಊಟ ಮಾಡಿ ಅಂದರು, ಊಟ ಮಾಡಲಿಲ್ಲ, ಎಲ್ಲ ಟೈಮ್ ಆಗಿತ್ತು. ನಾನು ನೈಟೇ ಏನು ಊಟ ಮಾಡೋದು ಅಂತ. ನಮ್ಮದು ಅಪ್ಪಾಜಿನೂ ಕೆಲ್ಸಕ್ಕೆ ಹೋಗಿತ್ತಲ್ಲ, ಬಿಸಿ ಬಿಸಿ ವಡೆ ತಿಂದರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಹಿಟ್ಟನ್ನ ಎತ್ತಿಟ್ಟಿತ್ತು, ಅದನ್ನು ಇವಾಗ ಬೇಯಿಸ್ತಾ ಇದ್ದೀನಿ. ನಾನು ತಿಂದಿರಲಿಲ್ಲ, ಅಪ್ಪಾಜಿನೂ ತಿಂದಿರಲಿಲ್ಲ, ಅಮ್ಮನೂ ತಿಂದಿರಲಿಲ್ಲ, ಕೃತಜ್ಞನೂ ತಿಂದಿರಲಿಲ್ಲ. ಸ್ವಲ್ಪ ಹಿಟ್ಟಿತ್ತು, ಅದನ್ನು ಇವಾಗ ಫೈನಲಿ ಬೇಯಿಸಾಕ್ತೆ. ಈಗ ಅಪ್ಪಾಜಿ ಅಮ್ಮ ಆಲ್ರೆಡಿ ತಿಂದರು, ಅವ್ರು ಬಿಸಿ ಬಿಸಿ ಹಾಕೊಟ್ಟೆ. ಇದು ಲಾಸ್ಟು, ಇಷ್ಟೊಂದೆಲ್ಲ ನಾನು ತಿನ್ನಲ್ಲ, 1 2 3 ತಿಂದರೆ ಫೈನಲ್. ಇವಾಗ ಆಲ್ರೆಡಿ ಬೇಯಿಸ್ತಾ ಬೇಯಿಸ್ತಾ 2 ತಿಂದ್ಬಿಟ್ಟಿದ್ದೀನಿ. ಹಾಗೆ ಲಕ್ಷ್ಮೀ ಸಿಸ್ಟರ್ ಕಾಲ್ ಮಾಡಿದ್ದೆ, ಮಾತಾಡಿದೆ. ಇವಾಗ ಅನ್ನ ಏನು ಊಟ ಮಾಡೋಂಗಿಲ್ಲ, ವಡೆ ಪಾಯಸ ತಿಂದ್ಬಿಟ್ಟು ಅಚ್ಚುಕಟ್ಟಾಗಿ ಮಲ್ಕೋಬೇಕು ಫ್ರೆಂಡ್ಸ್. ಆ್ಯಂಡ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಅವೆಲ್ಲ ಏನು ಸೆಲೆಬ್ರೇಟ್ ಮಾಡ್ತಾರಪ್ಪ. ನಮಗೆಲ್ಲ ಸೆಲೆಬ್ರೇಟ್ ಮಾಡೋ ವಯಸ್ಸು ಅಲ್ಲ, ಮನಸ್ಸು ಇಲ್ಲ, ಪರಿಸ್ಥಿತಿನೂ ಇಲ್ಲ, ಎಲ್ಲ ಒಂಥರ ನಾವೆಲ್ಲನೂ ಮುಗಿಸ್ಕೊಬಿಟ್ಟಿದ್ದೀವಿ ವಯಸ್ಸಿಗೆ. ಎಲ್ಲನೂ ಮುಗಿಸ್ಕೊಬಿಟ್ಟು ಇವಾಗ ದುಡಿಯೋದ್ರ ಕಡೆಗೆ ಗಮನ ಫ್ರೆಂಡ್ಸ್. ದುಡಿಬೇಕು, ದುಡ್ಡು ಮಾಡಬೇಕು, ಅಂದವ್ರ ಮುಂದೆ ಚೆನ್ನಾಗಿ ಬದುಕಿ ತೋರಿಸ್ಬೇಕು, ಮಗಳನ್ನು ಓದಿಸ್ಬೇಕು, ಯೂಟ್ಯೂಬ್ ಮಾಡಬೇಕು, ಇಷ್ಟೇ ಲೈಫು. ಸೀದಾ ಆಫ್ ಮಾಡಿಬಿಡೋಣ. ಓಕೆ, ನಮ್ಮಿಂದ ಯಾರಿಗೂ ಸಮಸ್ಯೆಗಳು ಕೊಡಬಾರ್ದು, ಆ್ಯಂಡ್ ಬೇರೆಯವರಿಂದ ನಾವು ಸಮಸ್ಯೆಗಳನ್ನ ತಗೋಬಾರ್ದು. ಆ್ಯಂಡ್ ನಾಳೆ ಮಹಾಶಿವರಾತ್ರಿ, ಎಲ್ರಿಗೂ ಅಡ್ವಾನ್ಸ್ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ. ತುಂಬ ಜನ ಶಿವಭಕ್ತರಿರ್ತಾರೆ, ಆಲ್ಮೋಸ್ಟ್ ಜಾಸ್ತಿ ಶಿವಭಕ್ತರಿರ್ತಾರೆ ನಮ್ಮ ಹಿಂದೂ ಧರ್ಮದಲ್ಲಿ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದರೆ ನಾನು ಕೂಡ ಶಿವನ ಭಕ್ತಳಾಗಿದ್ಲು.
ಮಮ್ಮಿ, ನಾವು ಹೋಗ್ಲ. ಮಮ್ಮಿ, ನಾವು ಬುಕ್ ಹೋಗಲ್ಲ.
ಎಲ್ಲಿಗೆ?
ಶಿವ ಮಮ್ಮಿ.
ಆಯ್ತು, ಹೋಗೋಣ. ಮುಖ ತೊಳ್ಕೊ ಬಂದ್ರೆ ಇಷ್ಟೊತ್ತಲ್ಲಿ ಏಕೆ? ಇವತ್ತು ನನ್ನ ಜೊತೆ ಪಚ್ಚಿನ, ಅಜ್ಜಿ ಜೊತೆ ಪಚ್ಚಿನ?
ಹ್ಞೂ.
ಸರಿ, ಹಾಸಿಗೆ ಎಲ್ಲ ತಗೊಬರೋಗಿ. ನಿಮ್ಮದು ಸಣ್ಣ ದಿಂಬು, ಹಾಸಿಗೆ ಎಲ್ಲನೂ ಎತ್ಕೊಬರೋಗಿ.
ಅಜ್ಜಿ ಜೊತೆ ಟಿವಿ ನೋಡ್ಕೊಂಡು, ಟಿವಿ ನೋಡ್ತೀನಿ, ಟಿವಿ ನೋಡ್ಕೊಂಡು ಮನೆಗೆ ಕರ್ಕೊ ಬರ್ತೀಯ?
ಹ್ಞೂ ಹ್ಞೂ ನಾನೇ ಕರ್ಕೊಬರೋಣ.
ಹ್ಞೂ.
ಹಾಸಿಗೆ ತಂದಾಕು, ಹಾಸಿರ್ತೀನಿ, ಬಂದು ಎತ್ಕೊಬಂದು ಮಲಗಿಸ್ಕೋತೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಊಟನೇ ಮಾಡಿಲ್ಲ, ಮಾತ್ರೆನೂ ತೊಗೊಂಡಿಲ್ಲ. ಒಂದು 10 ನಿಮಿಷ ಫೋನ್ ನೋಡೋಣ, ಊಟ ಮಾಡೋಂಗಿರ್ಲಿಲ್ವಲ್ಲ, ಒಂದು ವಡೆ ತಿಂದು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಳ್ಳೋಣ ಅಂದವಳು. ಮಲ್ಕೊಂಡೇ ಬಿಟ್ಟಿದ್ದೀನಿ. ಇವಾಗ ಎಷ್ಟು ಗಂಟೆ ಗೊತ್ತಾ? ಮಧ್ಯರಾತ್ರಿ 1:30 ಗೈಸ್. ವಾಶ್ರೂಮ್ಗೆ ಹೋಗೋ ಥರ ಆಯಿತಾ, ಎಚ್ಚರ ಆಯಿತು. ವಾಶ್ರೂಮ್ಗೆ ಹೋಗ್ಬಿಟ್ಟು ಬಂದು ಫೋನ್ ನೋಡಿದ್ರೆ 1:30. ವಡೆ ಪಾಯಸನೂ ತಿಂದಿಲ್ಲ ಫ್ರೆಂಡ್ಸ್, ಅದಕ್ಕೆ ಇವಾಗ ತಿಂತಾಯಿದ್ದೀನಿ. ಮಧ್ಯರಾತ್ರಿ 1:30ಲಿ ವಡೆ ಪಾಯಸ ತಿಂತಾಯಿದ್ದೀನಿ. ಸೊ ಮಾತ್ರೆ ಕುಡಿಲಿಲ್ಲ ನಾನು, ಕುಡಿಯೋಣ ಅಂದ್ಕೊಂಡು. ನಮ್ಮಮ್ಮ ಹಂಗೂ ಊಟ ಮಾಡಲ್ವಾ ಅಂತು, ಮಾಡ್ತೀನಿ ಕಣಮ್ಮ, ಯಾಕೋ ಊಟ ಮಾಡೋಂಗಿಲ್ಲ, ಒಂದು 10 ನಿಮಿಷ ಬಿಟ್ಬಿಟ್ಟು ಮಾಡಿಬಿಟ್ಟು ಮಾತ್ರೆ ಕುಡಿತೀನಿ ಅಂದವಳು. ಊಟದ ಕಡೆ ಗಮನನೇ ಇಲ್ಲ. ಆ ಹೋಟ್ಲಲ್ಲಿ ಬಿರಿಯಾನಿ ಎಲ್ಲ ತಿನ್ನಲ್ವಾ, ಹಸಿವೇ ಇರಲಿಲ್ಲ ನನಗೆ. ಮಧ್ಯರಾತ್ರಿ 1:30 ತಿಂತಾಯಿದ್ದೀನಿ. ನೀವು ಮಲ್ಕೊಳ್ಳಿ, ನಾನು ತಿಂದ್ಬಿಟ್ಟು ಮಲ್ಕೋತೀನಿ, ಬೆಳಗ್ಗೆ ಸಿಗೋಣ. Good morning. ಇವಾಗ ಎದ್ದೆ 7:45. ಅಮ್ಮನೋ ಅಪ್ಪಾಜಿನೋ ಗೊತ್ತಿಲ್ಲ, ಟೀ ಇಟ್ಟಿದ್ರು, ಅದನ್ನೇ ಸ್ವಲ್ಪ ಹಾಲಾಕಿ ಬಿಸಿ ಮಾಡ್ತಾಯಿದ್ದೀನಿ. ಕೃತಜ್ಞಂಗೂ ಕೂಡ ಹಾಲು ಕಾಯಿಸ್ತಾ ಇದ್ದೀನಿ. ಆ್ಯಂಡ್ ಸಾಂಬಾರು ಪಾಯಸ ಎಲ್ಲ ಇದೆ, ಅದನ್ನೆಲ್ಲ ಬೇಯಿಸಿಟ್ಬಿಟ್ಟು. ಅದು ಜಿರಳೆ ಬಿದ್ದದೆ ಆಯಿತು. ಈ ಮೊಸರು ಪ್ಯಾಕೆಟ ಎಲ್ಲೋ ನೆಕ್ಕಕ್ಕೆ ಅಂತ ಹೋಗಿರ್ತದೆ. ಎಲ್ಲಿ ನೋಡಿ, ಇಲ್ಲಿ ಕೆಳಕ್ಕೆ ಹಾಕಿದ್ದೀನಿ, ಇದ್ರೊಳಗೆ ಐತೆ ಅದು ಜಿರಳೆ.
ಏನು ಹಾಕೋಬಿಡು.
ಹಂಗೆ ನೀವೇ ತಿನ್ರವ.
ಟೀ ಕೊಡು. ಏನು?
ಶಿವರಾತ್ರಿಗಳ ಶುಭಾಶಯಗಳು.
ಇನ್ನೊಂದ್ಸತಿ ಹೇಳು.
ಶುಭಾಶಯಗಳು.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಎಲ್ರಿಗೂ ಶಿವಪ್ಪ ಮಮ್ಮಿ ಒಳ್ಳೇದು ಮಾಡಲಿ,
ಶಿವಪ್ಪ ಮಮ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ನಮ್ಗೆ ಒಳ್ಳೇದು ಮಾಡಲಿ.
ನಮಗೂ ಒಳ್ಳೇದು ಮಾಡಲಿ. ಈಗ ಅಮ್ಮ ಕೆಲಸ ಮಾಡ್ತಾಳೆ, ಮುದ್ದುಲ ಹಾಲು ಕುಡಿದ್ಬಿಟ್ಟು ಆಟ ಆಡ್ತಾಳೆ. ಆವಾಗಲೇ ಅರ್ಧ ಹಾಲು ಕುಡ್ದಿದ್ಲು ಫ್ರೆಂಡ್ಸ್, ಆಯಿತಾ. ಒಂದು ರೌಂಡ್ ಆಟ ಆಡ್ಕೊ ಬಂದವಳೆ. ಈಗ ಮತ್ತೆ ಅರ್ಧ ಆಯ್ತಲ್ಲ, ಪೂಸಿ ಮಾಡ್ಬಿಟ್ಟು ಕೊಟ್ಟಿದ್ದೀನಿ ಕುಡ್ಕೊಳ್ಳವ ಅಂತ. ಈಗ ನಮಗೋಸ್ಕರ ಮನೆ ಕೆಲಸ ವೆಯ್ಟ್ ಮಾಡ್ತಾ ಇದೆ, ಮನೆ ಕ್ಲೀನಿಂಗ್ ಮಾಡ್ಕೋತೀನಿ. ಫ್ರೆಂಡ್ಸ್, ಪ್ರೆಸೆಂಟ್ ನನ್ನ ಸ್ಕಿನ್ ಸ್ಥಿತಿ ಈ ಥರ ಆಗಿದೆ. ಭಯಂಕರ ಭಯಂಕರ, ಹಣೆಲಷ್ಟು ಮಾರ್ಕ್ಸ್ ಇಲ್ಲ ನೋಡಿ ಇದು.
ಮಮ್ಮಿ.
ಓಕೆ, ಗುಡ್ ಬೇಬಿ, ಲಾಲು ಕುಡ್ಕೋತು ಮಗ. ಸೊ ಈ ಥರ ಇದೆ ನನ್ನ ಸ್ಕಿನ್. ಚಿನಿ ಬಾಯ್ ಮಾಡ್ಬಾ, ವಿಡಿಯೋ ಎಂಡ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ
ಬಾಯ್.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗು ಶಿವರಾತ್ರಿ ಹಬ್ಬ, ಇವಾಗ ಕ್ಲೀನಿಂಗು ಏನಿರುತ್ತೆ, ನಮ್ಮ ಮನೆ ನಾವು ಹೇಗೆ ಮಾಡ್ತೀವಿ, ಅದು ಇನ್ನೊಂದು ಡೈಲಿ ವ್ಲಾಗಲ್ಲಿ ಬರುತ್ತೆ. Because ಇದೇ ಫುಲ್ ಲೆಂತಿ ಆಗಿದೆ. ಹಾಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡು ಮಾಡ್ತೀನಿ. ಓಕೆ, ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿರಿ, ಶಿವನ ಆಶೀರ್ವಾದ ಇರಲಿ. ನಮ್ಮಂಥ ಪಾಪಿಗಳ ಮೇಲೂ ಶಿವನ ಆಶೀರ್ವಾದ ಇರಲಿ. ಇಷ್ಟು ದಿನ ಅಂತೂ ಇರಲಿಲ್ಲ, ಇವಾಗಲಾದ್ರೂ ಒಂಚೂರು ಕರುಣೆ ತೋರಿಸಿದ್ರೆ ಸಾಕು. ಸೊ ಆಯಿತು, bye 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 bye.